ಶಾಸಕ ಬಿಆರ್ ಪಾಟೀಲ್ ಹೇಳಿಕೆ ಸರ್ಕಾರಕ್ಕೆ ಮುಜುಗರ ಆಗಿದ್ದು ನಿಜ. ಬಿಆರ್ ಪಾಟೀಲ್ ಹಿರಿಯರು, ಅವರಿಗೆ ಬುದ್ಧಿ ಹೇಳೋ ಮಟ್ಟಿಗೆ ನಾನು ಬೆಳೆದಿಲ್ಲ ಎಂದು ಸಚಿವ ಪ್ರಿಯಾಂಕ್ ಖರ್ಗೆ ಹೇಳಿದರು. ಕಲಬುರಗಿಯಲ್ಲಿ ಇಂದು ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಶಾಸಕರಾದ ರಾಜು ಕಾಗೆ ಮತ್ತು ಬಿಆರ್ ಪಾಟೀಲ್ರನ್ನ ಕರೆದು ಸಿಎಂ ಮಾತನಾಡುವವರಿದ್ದಾರೆ. ಏನೇ ಸಮಸ್ಯೆ ಇದ್ರೂ ಸಿಎಂ ಸಿದ್ದರಾಮಯ್ಯ ಮತ್ತು ಡಿಸಿಎಂ ಡಿಕೆ ಶಿವಕುಮಾರ್ ಬಗೆಹರಿಸುತ್ತಾರೆ. ಭ್ರಷ್ಟಾಚಾರ ನಿಯಂತ್ರಣ ಆಗಬೇಕಾಗಿದೆ. ಆದರೆ ಭ್ರಷ್ಟಾಚಾರ ತಳಮಟ್ಟದಲ್ಲಿ ನಡೆದ್ರೆ ಏನು ಮಾಡೋದು? ಬೆಂಗಳೂರಿನಲ್ಲಿ ಓರ್ವ ಪಿಡಿಒ ನನ್ನ ಹೆಸರು ಹೇಳಿ ವಸೂಲಿ ಮಾಡ್ತಿದ್ದದ್ದು ಗಮನಕ್ಕೆ ಬಂದ ತಕ್ಷಣ ಅವನನ್ನು ಕಲಬುರಗಿಗೆ ವರ್ಗಾವಣೆ ಮಾಡಿಸಿದ್ದೇವೆ ಎಂದು ಹೇಳಿದರು.
ಇರುವಂತದ್ದು ದುಡ್ಡು ಕೊಟ್ರೆ ಮಾತ್ರ ಮನೆಗಳು ಸ್ಯಾಂಕ್ಷನ್ ಆಗ್ತಾ ಇದಾವೆ.
ಈಗ ಆಗಲೇ ನೋಡಿ, ಅವ್ರು ಹಿರಿಯರಿದ್ದಾರೆ, ನಾವೇನು ಯಾರಿಗೂ ಬುದ್ಧಿವಾದ ಹೇಳೋ ಮಟ್ಟಕ್ಕೆ ಬೆಳೆದಿಲ್ಲ. ಅದೇನಿದೆ, ಅವರು CM ಅವ್ರು ಕರೆದಿದ್ದಾರೆ ಅಂತ ಹೇಳ್ತಾರೆ, ದೊಡ್ಡವರಿಬ್ಬರು ಕೂತ್ಕೊಂಡು ಬಗೆಹರಿಸ್ಕೋತಾರೆ.
ಇಲ್ಲ, ನಾನು ಒಬ್ಬನೇ ಅಲ್ಲ ಸರ್, ಸಾಕಷ್ಟು ಜನರಿಗೂ ಕೂಡ ಅಸಮಾಧಾನ ಇದೆ, ನಮಗೂ ಹೇಳ್ತಾ ಇದ್ದಾರೆ.
ಬಟ್ ನೋಡಿ, ಯಾರೇ ಇರ್ಬೋದು ಸರ್, ಇನ್ಕ್ಲೂಡಿಂಗ್ ಮೀ, ನಾನು ಏನಾದರೂ ಆರೋಪ ಮಾಡ್ತಾ ಇದ್ದರೆ ಅದಕ್ಕೆ ತಕ್ಕಂಗೆ ಪುರಾವೆ ಇದ್ದರೆ ನನ್ನ ಮಾತಿಗೆ ಬೆಲೆ ಇರುತ್ತೆ, ಹೌದಾ ಇಲ್ಲ ಹೇಳಿ? ಈಗ ಭ್ರಷ್ಟಾಚಾರ ನಿಯಂತ್ರಣ ಎಲ್ಲಿಂದ ಪ್ರಾರಂಭ ಆಗಿ ಮೇಲಿಂದ ಆಗಬೇಕು. ಈಗ ನನ್ನ ಇಲಾಖೆಯಲ್ಲೇ ತೊಗೊಳ್ಳಿ, ಈಗ ನಾವು ಹೆಂಗಿದ್ದೀವಿ ಅಂತ ತಮಗೆಲ್ಲ ಗೊತ್ತಿದೆ. ಈಗ ಕೆಳಮಟ್ಟದಲ್ಲಿ PDOಗಳು ಏನು ಮಾಡ್ತಾರೆ ಗೊತ್ತಾಗೋದಿಲ್ಲ, ನಮ್ಮ AEಗಳು ಹೆಂಗಿರ್ತಾರೆ ಗೊತ್ತಾಗೋದಿಲ್ಲ. ಈಗ ಈ ಮನೆಗಳ ವಿಚಾರನೇ ತಗೊಳ್ಳಿ, ನಾವು ಯಾರು ನಿಮ್ಮ ಗೃಹ ಇಲಾಖೆ, ಸರಿ, ನಮ್ಮ ಗೃಹ ಸಚಿವರು ಅವರು ಅಲೋಕೇಶನ್ ಮಾಡಿ ಬೇಸ್ಡ್ ಆನ್ ಪಾಪ್ಯುಲೇಷನ್ ಕೊಟ್ಟಿರ್ತಾರೆ. ದುಡ್ಡು ನೇರವಾಗಿ DBT ಹೋಗುತ್ತೆ, ಕರೆಕ್ಟಾ? ಪಂಚಾಯತ್ನಲ್ಲಿ ಪಟ್ಟಿ ಬರುತ್ತೆ, ಪಂಚಾಯತ್ ನಮ್ಮಲ್ಲಿ ನನ್ನಂಥ ಮೆಂಬರ್ಸ್ ಇರ್ತಾರಪ್ಪ, ಯಾರೋ ಗೊತ್ತಾಗ್ತದೆ ಲಿಸ್ಟು. ನಾವೆಲ್ಲ ಏ ನೋಡಪ್ಪ ಹಿಂಗೆ ಬರ್ದಿದೆ, ಇದು ಸ್ವಲ್ಪ ಅಡಚಣೆ ಇದೆ, ಒಂದು 5,000 ರೂಪಾಯಿ ಕೊಟ್ಟರೆ ಎಲ್ಲ ಮಾಡಿಕೊಡ್ತೀನಿ ಅಂತ, ಹೌದಾ ಇಲ್ಲ? ಪಂಚಾಯತ್ ಅದಕ್ಕೆ ಮಿನಿಸ್ಟರಿಗೆ ಏನು ಸಂಬಂಧ ಅಥವಾ ಅದಕ್ಕೆ ನನಗೇನು ಸಂಬಂಧ?
ಮಿನಿಸ್ಟರ್ ಮೇಲೆ ಬ್ಲೇಮ್ ಮಾಡಿಲ್ಲ, ಇಲಾಖೆ ಮೇಲೆ ಬ್ಲೇಮ್ ಮಾಡಿಲ್ಲ, ಅಧಿಕಾರಿಗಳು.
ಅಲ್ಲ, ಇಲಾಖೆನಲ್ಲಿ ದುಡ್ಡು ಕೊಟ್ಟರೆ ಮಾತ್ರ ಪಟ್ಟಿಗೆ ಅನುಮೋದನೆ ಕೊಡ್ತಾ ಇದ್ದಾರೆ ಅನ್ನೋದು ಅವ್ರು ಕ್ಲಿಯರ್.
ನೋಡಿ, ಅದನ್ನು ಕೂಡ ಭಾಳ ಸ್ಪಷ್ಟವಾಗಿ ಆ ಅಧಿಕಾರಿಗಳು ಹೇಳ್ತಾರೆ. ಅಂಥದ್ದು ಯಾವುದಾದ್ರೂ ಇದ್ದರೆ ನೀವು ಸಾಕ್ಷಿಗಳು ಕೊಡಿ ಸರ್, ನಾವು ಅವ್ರಿಗೆ ಗಲ್ಲಿಗೆ ಏರಿಸ್ತೀವಿ.
ಬಹಳ ಅದು
ಈಗ ಅಕಸ್ಮಾತು ಆ ಅಧಿಕಾರಿ ಇಲ್ಲ ಸರ್ ಅದು ಇದು ಜಾರ್ಕೊಡೋದು ಅಥವಾ ಮೈ ಮೇಲೆ ಎಣ್ಣೆ ಹಾಕ್ಕೊಂಡು ಬೇರೆ ಉಡಾಫೆಯಾಗಿ ಉತ್ತರ ಕೊಟ್ಟಿದ್ರೆ, very clearly the government official has told ಹಿಂಗೆ ಆಗ್ಲಿಕ್ಕೆ ಸಾಧ್ಯನೇ ಇಲ್ಲ ಸರ್. 2 ವರ್ಷದ ಹಿಂದೆ ನಮ್ಮ ಸರ್ಕಾರ ಬಂದಮೇಲೆ ನೀವೇನು ಕೊಟ್ಟಿದ್ರೆ ಅದ್ರ ಮೇಲೆ ಅನುಮೋದನೆ ಆಗಿರೋದು ಹೊರತು ಇಂಡಿವಿಜುವಲ್ ಆಗಿ ಯಾವುದೂ ಮಾಡಿಲ್ಲ ಅಂತ. ಅದು ಹೊರತುಪಡಿಸು ಆಗಿದ್ದರೆ ಅದೇನಾದರೂ ಅವ್ರದ್ದು ನಾನು ಹೇಳ್ದಂಗೆ CM ಅವರು ಪಾಟೀಲ್ ಸಾಹೇಬರು ಕುತ್ಕೊಂಡು ಮಾತಾಡ್ಕೊಂಡು ಬಗೆಹರಿಸ್ತಾರೆ.
ಇಲ್ಲ, ವೆರಿ ಕ್ಲಿಯರ್ ಸರ್, ನೀವು ಹೇಳ್ದಂಗೆ ಅವ್ರು ಕೊಟ್ಟಿರೋ ಪಟ್ಟಿನೇ ಇದೆ.
ಈಗ ಅವರ ಒಂದು ಮಾತಿನಿಂದ ಸರ್ಕಾರಕ್ಕೆ ಮುಜುಗರ.
ಹೌದು
ಆದ್ರೆ ಅವರು ಡೈರೆಕ್ಟ್ ಏನ್ ಪಟ್ಟಿ ಕೊಟ್ಟಿದ್ದಾರೆ ಅದಕ್ಕೆ ಅನುಮೋದನೆ ಆಗಿಲ್ಲ. ಅವರು ಗ್ರಾಮ ಪಂಚಾಯತಿ ಅಧ್ಯಕ್ಷರಿಗೆ ತಗೊಂಡೇನು ಹೋಗಿದ್ದಾರೆ, ಅದಕ್ಕೆ ಅನುಮೋದನೆ ಆಗಿದೆ.
ನೋಡಿ, ಈಗ ನಮ್ಮ ಈಗ ಮತ್ತೊಮ್ಮೆ ನಮ್ಮದೇ ಉದಾಹರಣೆ ಕೊಡ್ತೀನಿ.
ಹೆಂಗಿದ್ರೆ ಗೋಪಾಲ್ ಆಗಿದೆ.
ನಮ್ಮ ಗುಂಡ್ಗುರ್ತಿ ಪಂಚಾಯತ್ ಅಧ್ಯಕ್ಷ ಬರ್ತಾನೆ, ಅವು ಲೆಟ್ರ್ ಕೊಡ್ತಾನೆ, ನಮ್ಮ ಊರದ ಅಂತ ನಾನು ಕೊಟ್ಟಿರ್ತೀನಿ, ನಮ್ಮ ಲೆಟ್ರ್ ಅದ ಅಂತಲೂ ಆಗಿವೆ. ಬರೀ ಅವ್ರ ಲೆಟ್ರ್ ಮೇಲೆ ಆಗಿದ್ದರೆ then you should be worried.
But ಅವ್ರ ವಾದ ಏನಂದ್ರೆ, ಅವ್ರ ವಾದ ಅಂದ್ರೆ ಅಧ್ಯಕ್ಷರು, ಗ್ರಾಮ ಪಂಚಾಯತಿ ಅಧ್ಯಕ್ಷರು
ಈಗ ನಾವು 3000, ಈಗ ನಮ್ಮ ಪ್ರಗತಿ ಪಥದಲ್ಲಿ ಎಷ್ಟೊಂದು ಜನ ಶಾಸಕರು ಮತ್ತು ವಿರೋಧ ಪಕ್ಷದವರು ನಮ್ಮವರು ಇದ್ದಾರೆ. ನಾವು 50 ಕಿಲೋಮೀಟ್ರ್ ರಸ್ತೆಯನ್ನು ಕೊಟ್ಟಿದ್ದೀವಿ. ನಾವು ಲಿಮಿಟ್ ಮಾಡಿದ್ದೀವಿ, 20-22 ಕಿಲೋಮೀಟ್ರ್ ತನಕ ನಾವು ರಿಸ್ಟ್ರಿಕ್ಟ್ ಮಾಡಿದ್ದೀವಿ. ಆದರೆ ಕೇಳೋದಕ್ಕೇನಂತೆ, there is no harm. Yellow savings ಆದರೆ ಇನ್ನೂ ಒಂದು ಕಿಲೋಮೀಟ್ರ್ 2 ಕಿಲೋಮೀಟ್ರ್ ಹಚ್ಚಿ ಬರ್ತದೆ ಅಂತ ಇರ್ತವೆ ಅಷ್ಟೇ. ಈ ಎಲ್ಲ ವ್ಯವಸ್ಥೆ ಹೆಂಗಿದೆ ಅಂತ ತಮಗೂ ಗೊತ್ತು. ನಮ್ಮ ಹತ್ರ ಏನು ಹೇಳಿಸ್ಕೊಳೋದಿಲ್ಲ. ನಾನು ಹೇಳ್ದಂಗೆ ಅವರಿಬ್ಬರು ದೊಡ್ಡವರು ಕರೆದಿದ್ದಾರೆ, ಕರೆದು ಮಾತಾಡ್ಕೊಳ್ತಾರೆ.
ಈ ತರ ಆರೋಪ ಮಾಡ್ತಾ ಇರೋದು ಯಾರೋ ವಿರೋಧ ಪಕ್ಷದವರಲ್ಲ ಸರ್, ನಿಮ್ಮ ಪಾರ್ಟಿಯವರೇ, ruling party MLA ಅವರೇ ಮಾತಾಡ್ತಾ ಇದ್ದಾರೆ.
I agree, ಅದಕ್ಕೆ ಹೇಳ್ತಾ ಇರೋದು.
ಕಾಂಗ್ರೆಸ್ನಲ್ಲಿ ಏನಾಗ್ತಾ ಇದೆ ಅನ್ಸರ್?
ಇಲ್ಲ, ಅದಕ್ಕೆ ಹೇಳ್ತಾ ಇರೋದು ಸರ್, ನಮ್ಮ ಮಾತಿಗೆ ಬೆಲೆ ಇರಬೇಕು, ನಮ್ಮ ಮಾತಿಗೆ ತೂಕ ಇರಬೇಕು. ಅಂದರೆ ಅದು ಏನಿದೆ ಡಾಕ್ಯುಮೆಂಟ್ಸ್ ಜೊತೆ ಕೊಟ್ಟರೆ ಎಸ್, ಅದನ್ನು ಆ್ಯಕ್ಷನ್ ತಗೋತೀವಿ ಅಂತ ಹೇಳಿದಾರಲ್ಲ CM ಅವರು, DCM ಅವರು, ಪಕ್ಷದ ಅಧ್ಯಕ್ಷರು ಭಾಳ ಸ್ಪಷ್ಟವಾಗಿ ಹೇಳಿದ್ದಾರೆ. ಯಾರೇ ಇರ್ಬೋದು, ನೀವು ದೂರು ಕೊಡೋಂಗಿದ್ರೆ ಕೊಡಿ, we will take action, there is no this thing.
ಈ ತರದ ಹೇಳಿಕೆಗಳ ಮುಜುಗರ ಆಗ್ತದೆ
ಖಂಡಿತ ಆಗುತ್ತೆ, ಯಾಕೆ ಆಗೋದಿಲ್ಲ ಹೇಳಿ? ಈಗ ಅವ್ರು ಹೇಳ್ದಂಗೆ ಬೇರೆಯವರಲ್ಲ, ನಮ್ಮ ಮನೆಯವರೇ ಹಿಂಗೆ ಹೇಳ್ದಂಗೆ, ಹೌದು, ಎಲ್ಲ ತಿಳಿದವರು ಹಿಂಗೆ ಹೇಳ್ದಂಗೆ ಕಷ್ಟ ಆಗ್ತದೆ.
ಫಸ್ಟ್ ಟೈಮ್ ಅಲ್ಲ ಸರ್, 2-3 ಸಾರಿ ಸಂಧಾನ ಆಯ್ತು, 2-3 ಸಾರಿ ಸಂಧಾನ ಆಯ್ತು.
ಅದೇ ಹೇಳ್ತಾ ಇರೋದು. ಸಂಧಾನ ಏನು, ಯಾರು ಗಲಾಟೆ ಏನಿಲ್ಲ
ಅಲ್ಲ ಸರ್, ಅವ್ರು ಹೇಳಿದ್ರೆ ಸರ್, ನಾನು ನನ್ಕಿಂತ ಬಹಿರಂಗವಾಗಿ ಕೃಷ್ಣ ಬೈರೇಗೌಡರು ಹೇಳಿದ್ರು, ಅವ್ರ ಬಗ್ಗೆ ಜಾಸ್ತಿ ಇದು ಮಾಡ್ತಲ್ಲ, ನಾನ್ ಮಾತಾಡಿದ್ರೆ ಈ ರೀತಿ ನನಗೆ ನಮ್ಮ
ಅಲ್ಲ, ರಾಜೀನಾಮೆ ಕೊಡ್ತೀನಿ ಅಂತ.
ನೋಡಿ.
ಪಕ್ಷದವ್ರಿಗೆ ಮಾಡ್ತಾರೆ.
ಕೃಷ್ಣ ಬೈರೇಗೌಡರು ಸರ್ಪ್ರೈಸ್ ಇನ್ಸ್ಪೆಕ್ಷನಿಗೆ ಹೋಗಿದ್ರು. ಸರ್ಪ್ರೈಸ್ ಇನ್ಸ್ಪೆಕ್ಷನಿಗೆ ಹೋದಾಗ ನೇರವಾಗಿ ಅಧಿಕಾರಿ ಕೇಳೋದು, ಇಲ್ಲಿ ಮಂತ್ರಿಗಳ ಕಚೇರಿಗೆ ಆಗಿರೋದು. There is a difference.
ನಾನು ಜನರ ಪರವಾಗಿನೇ ಮಾತಾಡಿದ್ದೀನಿ, ಅವರು ಜನರ ಪರವಾಗಿನೇ ಮಾತಾಡಿದ್ರೆ ನನ್ನ ಮಾತಿಗೆ ಯಾಕೆ ಸೀರಿಯಸ್ ಅಂತಾರೆ.
ಹೌದು ಹೌದು, ಅದೇ ಮಾಧ್ಯಮದವ್ರಿಗೆ ಕೇಳೋದು.
ಇಲ್ಲ, ಪಾರ್ಟಿ ಯಾಕೆ ಸೀರಿಯಸ್ ಅಂತಾರೆ?
ಇಲ್ಲ ನೋಡಿ, ಆಗಲ್ಲ.
ಅಧ್ಯಕ್ಷರು.
ಸನ್ನಿವೇಶಗಳು ಬೇರೆ ಇವೆ. ಸರ್ಪ್ರೈಸ್ ಇನ್ಸ್ಪೆಕ್ಷನಿಗೆ ಹೋದಾಗ ಇದು ಈಗ ಎಷ್ಟೊಂದು ಸರಿ ನಾವು PDO, ನಾವು ಪಂಚಾಯತ್ಗಳಿಗೆ ಹೋದಾಗ PDO ಇರೋದಿಲ್ಲ ಅಥವಾ ಅಲ್ಲೇನೋ ಇರ್ತವೆ. ಅವಾಗ ಸಹಜವಾಗಿ ಸಿಟ್ಟಿನಲ್ಲಿ ಏನಪ್ಪ ಎಷ್ಟು ಎಷ್ಟು ನಡೆಸ್ತಾ ಇದೆಯಾ, ರೇಟ್ ಕಾರ್ಡ್ ಹಾಕ್ಬಿಡು ಅಂತ ಹೇಳಿರ್ತೀವಿ. ಹಂಗಂತ ಅದ್ರ ಪಾಲು ನಮಗೂ ಬರ್ತಾ ಇದೆಯೇನಾ ಹೇಳಿ? ಈಗ ಒಂದು ಬೆಂಗಳೂರು ಗ್ರಾಮೀಣದಲ್ಲಿ ಎಲ್ಲೋ ಒಂದು ಕಡೆ ನನ್ನ ಹೆಸರು ಹೇಳ್ಬಿಟ್ಟೆ ಒಬ್ಬ PDO ವಸೂಲಿ ಮಾಡ್ತಾ ಇದ್ದ. ಅವನಿಗೆ ನೇರವಾಗಿ ನಮ್ಮ ಗುಲ್ಬರ್ಗಕ್ಕೆ ಹಾಕ್ಸ್ಕೊಂಡಿನಿ ನಾನು. ಹಾಂ, ಈತ ಈಗ ಅಲ್ಲಿ ಬೇರೆ ಮಟ್ಟದಲ್ಲಿ ಏನಾಗ್ತದೆ ನಮಗೆ ಕ್ಲಾರಿಟಿ ಇರಲ್ಲ. ನೀವು ಹಿಂಗೆ ದೂರು ಯಾರಾದರೂ ಹಿಂಗೆ ದೂರು ಕೊಟ್ಟಾಗ we have to take action, that is my responsibility.
ಬರೀ ವಸತಿ ಯೋಜನೆ ಅಷ್ಟೇ ಇಲ್ಲ ಸರ್, ನಮ್ಮ ಜಿಲ್ಲೆ ಬಗ್ಗೆನೂ ನಮ್ಮ ಜಿಲ್ಲೆನಲ್ಲೂ ಸಾಕಷ್ಟು ಚಮತ್ಕಾರಗಳು ನಡೀತಾ ಇದ್ದಾವೆ ಅಂತ BR Patil ಅವರು ಹೇಳಿದ್ರು.
ಇಲ್ಲ, ನಮ್ಮ ಜಿಲ್ಲೆದು ಯಾವುದಿದೆ ಈಗ ನಿಮ್ಗೆ ಬಿಟ್ಟು ಚಮತ್ಕಾರ ನಡೀತದ ಹೇಳಿ?
ಸುಬೇದಾರ್ ಕೇರ್ ಆಸ್ಪತ್ರೆ, kalaburgi. Kalaburagi ನಗರದ ಸೇಡಂ ರಸ್ತೆಯಲ್ಲಿರುವ ಟ್ರಾಮಾ ಎಮರ್ಜೆನ್ಸಿ 24x7 ಸೇವೆ ಲಭ್ಯ. ಅನುಭವಿ ವೈದ್ಯರ ತಂಡದೊಂದಿಗೆ gynaecology, general surgery, general medicine, paediatric, orthopaedic, ENT, laparoscopy surgery, paediatric surgery, neuro surgery, urology, plastic surgery, cardiology, neurology, gastrology, oral and maxillofacial surgery, arthroscopy, keyhole surgery of joint ಸೇರಿದಂತೆ ಟ್ರಾಮಾ, NICU, ICU, ಒಬ್ಯಾರಿಕ್ ICU ಸೌಲಭ್ಯದೊಂದಿಗೆ ಚಿಕಿತ್ಸೆ ನೀಡಲಾಗುವುದು. ಸುಬೇದಾರ್ ಕೇರ್ ಆಸ್ಪತ್ರೆಯಲ್ಲಿ ದಿನದ 24 ಗಂಟೆ ಎಮರ್ಜೆನ್ಸಿ ಚಿಕಿತ್ಸೆ ನೀಡಲಾಗುವುದು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಸುಬೇದಾರ್ ಕೇರ್ ಆಸ್ಪತ್ರೆ, ಇನ್ಕಮ್ ಟ್ಯಾಕ್ಸ್ ಆಫೀಸ್ ಎದುರುಗಡೆಗೆ, ಸೇಡಂ ರಸ್ತೆ, Kalaburagi. Mobile number 9483517777.